ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಭಯೋತ್ಪಾದನೆ ವಿರುದ್ಧ ಶೂನ್ಯ ಸಹಿಷ್ಣು, ಪಾಲುದಾರ ರಾಷ್ಟ್ರಗಳು ಭಾರತದ ನೀತಿ ಅರ್ಥೈಸಿಕೊಳ್ಳುವರು: ಜೈಶಂಕರ್. ಭಾರತದಲ್ಲೀಗ ಕಡು ಬಡತನ ಭಾರೀ ಇಳಿಕೆ, 11 ವರ್ಷಗಳಲ್ಲಿ 34ರಿಂದ 7.5 ಕೋಟಿಗೆ ಇಳಿಕೆ. ವರ್ತುಲ ರೈಲ್ವೆಗೆ 2,500 ಎಕರೆ ಜಮೀನು, ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಮಾಹಿತಿ. ಮೂರನೇ ಒಂದು ಭಾಗದ ಜನರಲ್ಲಿ ಸ್ಥೂಲಕಾಯ, ಐಸಿಎಂಆರ್ ವರದಿ, ಸಾಂಪ್ರದಾಯಿಕ ಆಹಾರ ಕ್ರಮ ಅಳವಡಿಕೆಗೆ ಕೇಂದ್ರ ಸಚಿವ ಜೆ.ಪಿ. ನಡ್ಡಾ ಸಲಹೆ. ಗಾಫ್ಗೆ ಫ್ರೆಂಚ್ ಓಪನ್ ಕಿರೀಟ, ಅಗ್ರ ಶ್ರೇಯಾಂಕದ ಸಬಲೆಂಕಾಗೆ ಫೈನಲ್ನಲ್ಲಿ ನಿರಾಸೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಅನಧಿಕೃತ ಕಟ್ಟಡ ತೆರವಿಗೆ ಹೈಕೋರ್ಟ್ ಆದೇಶ, ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧವೂ ದಂಡಾಸ್ತ್ರ ಪ್ರಯೋಗಿಸಲು ನಿರ್ದೇಶನ. ರೈತರ ಕಣ್ಣಲ್ಲಿ ನೀರು ತರಿಸಿದ ಈರುಳ್ಳಿ, ಈರುಳ್ಳಿ ಬೆಲೆ ದಿಢೀರ್ ಕುಸಿತ, ರೈತರು ಕಂಗಾಲು. ಚೈನಾಬ್ ಸೇತುವೆಗೆ ಬೆಂಗಳೂರು ಪ್ರಾಧ್ಯಾಪಕಿ 17 ವರ್ಷ ಕೆಲಸ. ಅತಿ ಎತ್ತರದ ರೈಲು ಬ್ರಿಡ್ಜ್ ನಿರ್ಮಾಣದಲ್ಲಿ ಭೂತಾಂತ್ರಿಕ ಸಲಹೆಗಳನ್ನು ನೀಡಿದ್ದ ಮಾಧವಿಲತಾ. ಇಂದಿನಿಂದ ಭಾರಿ ಮಳೆ ಆರಂಭ, ಯೆಲ್ಲೋ ಅಲರ್ಟ್ ಘೋಷಣೆ. ನಾರ್ವೆ ಚೆಸ್ ಟೂರ್ನಿ ಕೊನೆಯ ಸುತ್ತಿನಲ್ಲಿ ಎಡವಿದ ಗುಕೇಶ್, 7ನೇ ಬಾರಿ ಪ್ರಶಸ್ತಿ ಗೆದ್ದ ಕಾರ್ಲ್ಸನ್.